ಯವ್ವ ಸಾಕಾಗಿ ಹೋತವ ಯವ್ವ, ಮನೆಯೆಲ್ಲ ಸಾರಿಸಿ ಬಾಂಡೆ ಎಲ್ಲ ತಿಕ್ಕುಗುಟ್ಲೆ ಅಂದ್ರ ನಡ ಅನ್ನೋದು ಬಿದ್ದು ಹೋತ ಯವ್ವ. ಇನ್ನ ಹಾಸ್ಗಿ ಒಗಿಬೇಕು, ಅವ ನಳ ಯಾವಾಗ ಬಿಡ್ತಾನ ಏನ, ಒಂದಿಟ್ ಲಗುನ ಬಿಡಾಕ ಆಗುದಿಲ್ಲ ಅವಂಗ, ರಾತ್ರಿ ಬಿಡ್ತಾನ. ಯಾವಾಗ ಹಾಸ್ಗಿ ಒಕ್ಕೋಬೇಕು, ಯಾವಾಗ ನೀರ್ ಹಿಡ್ಕೋಬೇಕು, ರಾತ್ರಿ ಬಿಟ್ರ ಮಧ್ಯಾಹ್ನದಾಗದು ಬಿಟ್ರ ಚಲೋ ಆಕತಿ, ಬಿಸಿಲು ಇರ್ತತಿ, ಪಡ ಪಡ ಒಗದ್ ಹಾಕಿ ಆರಾಕಿರ ಆರಿ ಹೊಕ್ಕವ. ಇವ ನಳದಾವ್ ಹೇಳಾರ್ಯಾರ ಯವ್ವ.
ಏನ್ ಮಾಡತ್ತೀಯ ಗಿರ್ಜಕ್ಕ? ಕೆಲಸ ಆತನ? ಏನ್ ಮನಿ ಸಾರ್ಸಕತ್ತೇನ? ಎಲ್ಲ ಬಾಂಡೆ ಅದು ಬೆಳಿಗಿಟ್ಟಿ ಬ್ಯಾಕಲ್ದಾಗ ಮುಗಿತನ ಮನಿ ಸಾರ್ಸುದು?
ಯವ್ವ ಇನ್ನ ಇಲ್ ಬಾರ ಯವ್ವ, ನಿನ್ನೆ ಧೂಳ ಹೊಡ್ಕೊಂಡು ಒಂದಿಟ್ಟು ಅಡ್ಗಿ ಮನಿ ಸಾರ್ಸಿದ್ನಿ, ಇನ್ನ ಪಡಸಲಿ ಅದು ಎಲ್ಲ ಹಂಗೈತಿ. ಮತ್ತ ಅಡ್ಗಿ ಮನಿ ಸಾರ್ಸಿದ್ನ್ಯಾ ಅತ್ತ ಇವನ್ನ ಬಾಂಡೆಗಳು ಬೆಳಿಗ್ಗೆ ಹೊಂದಿಸಿಟ್ರಾತಂತೇಳಿ ಬೆಳಕೊಂಡಿದ್ನಿ ನಾನು ಮುಂಜಾನೆದ್ದು. ಮುಂಜಾನೆದ್ದು ಇದಕ್ಕ ನಿಂತ ನೋಡಯವ್ವ, ಇನ್ನ ಬ್ಯಾರೆ ಏನು ಕೆಲಸ ಇಲ್ಲ, ಅದೇ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಇದನ್ನ ಮಾಡಾಕತ್ತನಿ. ಇನ್ನ ರೊಟ್ಟಿಲ್ಲ, ಅನ್ನಿಲ್ಲ, ಪಲ್ಯ ಇಲ್ಲ, ಸಾರಿಲ್ಲ, ಏನೇನು ಮಾಡೇ ಇಲ್ಲ ನಾನು ಅಡ್ಗಿ ಕೆಲಸನ. ಅತ್ತ ಅಂದ್ರ ಮುಂಜಾನೆ ಸಾರ್ಸಿದ್ರ ಬ್ಯಾಸರ ಆಗುದಿಲ್ಲ ಯವ್ವ, ಎಲ್ಲಾ ಕೆಲಸ ಮಾಡಿ ಸಾರ್ಸಾಕ್ ಹಿಡಿದ್ರ ಭಾಳ ಬ್ಯಾಸರಕತಿ, ಮುಂಜಾನೆ ಆದ್ರ ಪಟ ಪಟ ಆಗ್ಬಿಡ್ತದ ಅಂತೇಳಿ ಅಡ್ಗಿ ಮನಿ ಕಿತ್ನಿ ನಾನು. ಇನ್ನ ಹಾಸಿಗೆ ಒಗಿಬೇಕು ಯವ್ವ, ಭಾಳ ಐತ್ ಬಿಡೆ ಯವ್ವ. ಹಬ್ಬ ಹುಣಿವಿ ಎದಕ್ ಬರ್ತಾವ ಅನ್ನೋದೇ ಯವ್ವ ಹೆಣ್ಮಕ್ಳಿಗೆ ಜನ್ಮಕ್ಕ ಸುಖ ಇಲ್ಲ ನೋಡುವ ಯವ್ವ ಹಬ್ಬ ಹುಣ್ಣಿಮೆ ಸಂಬಂಧ. ಮನೇನು ಸಾರಸ್ಬೇಕ, ಹಾಸಿಗೆನೂ ಒಗಿಬೇಕ, ಅಡ್ಗಿನೂ ಮಾಡ್ಬೇಕ, ಒಟ್ಟು ಎಲ್ಲದಕ್ಕೂ ಅನು ಆಗ್ಬೇಕ. ಒಂದೀಟು ನೆಮ್ಮದಿಲ್ ನೋಡ್ಯವ್ವ ಈ ಹಬ್ಬ ಹುಣ್ಣಿಮೆ ಬಂದು ಅಂದ್ರ ಏನ್ ಮಾಡುದಿನ ಮಾಡುದ ಮತ್ತ.
ಹೌದಾ ಇವಾಗ ಗಿರ್ಜಕ್ಕ, ಹಂಗ ಆಕತಿ. ನಾವು ಇನ್ನ ಸಾರ್ಸು ಚಾಲು ಮಾಡಿಲ್ಲ. ಹ್ಮ್ ನಾನು ಯವ್ವ ನನ್ನ ಸೊಸಿ ಕರ್ಕೊಂಡ್ ಆಗುದಿಲ್ಲ ಯವ್ವ ನನಗೆ ಸಾರ್ಸಾಕ. ಅದಕ್ಕೇನ್ ಮಾಡಾಕ್ ಬರ್ತತೆ ಏನೇ ಯವ್ವ, ಒಂದ್ ಕೆಲಸ ನೆಟ್ಟಗ ಮಾಡುದಿಲ್ಲ ಅದು. ಆಕಿನ್ ಕರ್ಕೊಂಡು ಏನಾರ ಮನ್ಯಾಗಿನ ಸಾಮಾನೆಲ್ಲ ಕಿತ್ತ ಸಾರ್ಸಾಕ್ ನಿಂತ್ನಿ ಅಂದ್ರ ನಾನು ನಾನ ಮಾಡೋದಕ್ಕತ್ತೆಲ್ಲ. ಅದಕ್ಕ ನನ್ ಮಗಗ ಶನಿವಾರ ದಿನ ಸುಟಿ ಇರ್ತತಿ. ಅವ ಹೇಳ್ಯಾನ, ಯವ್ವ ಶನಿವಾರ ದಿನ ಹಸನ್ ಮಾಡಿದ್ರಾತ್ ಬಿಡ್ಬೆ, ನಾನು ಒಂದಿಟ್ಟು ಹಿಡಿತೇನೆ ನಿನಗ, ಒಬ್ಬಕ್ಕೆ ಗುದ್ದಾಡಕೋಬೇಡ ಅಂತೇಳಿ. ಹೂನಪ್ಪ ಅಂತೇಳಿ ಸುಮ್ಮನೆ ಆಗೇನ್ ನಾನು. ಅವ್ನ್ ಕರ್ಕೊಂಡ ಸಾರಸ್ತಾನೇವ. ಮೂರು ಮಂದಿ ಆದ್ರ ಬಡ ಬಡ ಆಕತಿ, ನಾವಿಬ್ರ ಆದ್ರ ಕೆಲಸ ಆಗುದಿಲ್ಲ ಯವ್ವ ನನಗದು. ಯವ್ವ ಎಲ್ಲಾರು ಸುಸ್ತ್ಯಾರ ಹೋದಾರು, ನನ್ನ ಸೊಸಿನೂ ಐತಿ, ಒಂದ್ ವಾರೆ ಬರುದಿಲ್ಲ ಯವ್ವ. ಅದಕ್ಕೆ ಅದೇನ್ ಮಾಡ್ತೈತಿ ಏನು, ಅವ್ರವ್ ಏನು ಕಲ್ಸಾಳ ಏನು ಯವ್ವ. ಆ ಮಲ್ಲೋನ್ ಸೊಸಿ ನೋಡಿಯ, ಒಬ್ಬಕ್ಕೆ ಮನಿ ಸಾರಸ್ಕೊಂಡಾಳಂತ ನೋಡಕಿ. ಹ್ಞೂ ಈಕಿ ಮಲ್ಲವ್ವ ಹೊಲಕ್ಕೆ ಹೋಗಾಳಂತ, ಆಕಿ ಮನಿ ಎಲ್ಲಾ ಸಾರಿಸಿ ಬಾಂಡೆ ಎಲ್ಲಾ ತಿಕ್ಕಿ ಎಲ್ಲಾ ಸ್ವಚ್ಛ ಮಾಡಿ ಹಾಸಿಗೆ ಒಯ್ಯಕತ್ತಿದ್ಲು ಇವತ್ ಮುಂಜಾನ್ಯಾಗ. ಹ್ಮ್ ಅವ್ರ ಓಣ್ಯಾಗ ಮುಂಜಾನ್ಯಾಗ ಬಿಡ್ತಾರಲ್ಲ ನಳ, ಅದಕ್ಕ ಹಾಸಿಗೆ ಒಗ್ಯಾಕತ್ತಿದ್ಲು ನೋಡಿ ಒಬ್ಬಕೇನ. ಯವ್ವ ಯವ್ವ ಅಂತ ಸೊಸಿ ಇರ್ಬೇಕು ನೋಡುವ. ನನ್ನ ಸೊಸಿನೂ ಐತಿ, ಒಂದ್ ವಾರೆ ಬರುದಿಲ್ಲ ನೆಟ್ಟಗ.
ಹಂಗಾಕತ್ ಬಿಡ ಜಲ್ಜವಕ್ಕ, ಒಬ್ಬೊಬ್ರಿಗೆ ಬರ್ತಿರ್ತತೆ, ಒಬ್ಬೊಬ್ರಿಗೆ ಬರುದಿಲ್ಲ. ಹ್ಮ್ ಏನ್ ಮಾಡಾಕ ಆಗುದಿಲ್ಲ, ಕಲಿಸ್ಕೊಂತ ಹೋಗುದ್ ಮತ್ತ.
ಅಂದಂಗ ಗಿರ್ಜಕ್ಕ ಡೆಬ್ಬಿ ಬಾಳ್ ಮಾಡಿ ಬಿಡ, ಬಾರಿ ಅದಾವ ನೋಡು, ಒಂದಕ್ಕೊಂದು ಸಣ್ಣ ದೊಡ್ಡವು ಸಣ್ಣ ದೊಡ್ಡವು ಎಂತ ಚಲೋ ಅದಾವಲ್ಲ. ಹ್ಮ್ ಏನು ನಿನ್ ಮದ್ವ್ಯಾಗ ಹಾಕ್ಸಿದ್ವನ ಏನ್ ನಿಮ್ಮ ಅತ್ತಿ ಮೊದ್ಲ ತಗೊಂಡ್ ಇಟ್ಕೊಂಡಿದ್ಲ?
ಅಯ್ಯ ಜಲ್ಜವಕ್ಕ ಏನ್ ಕೇಳ್ತಿ, ನಮ್ಮ ಅತ್ತೆ ಯವ್ವ ನಮ್ಮ ಅತ್ತಿದು ಒಂದ್ ಡಬ್ಬಿ ತಗೊಂಡಿಲ್ಲ, ಒಂದ್ ಏನೇನು ಸಾಮಾನ್ ತಗೊಂಡಿಲ್ಲ ಯವ್ವ ನಾನು. ಆಕಿವು ಇದ್ರಲ್ಲ ಎಲ್ಲಾನು ನಮ್ ನಾದ್ನಿ ಬಂದಾಗ ಒಂದೊಂದ್ ಬಂದಾಗ ಒಂದೊಂದು, ಅಯ್ಯ ನಾ ತಗೊಂಡ ನೀವ್ನ, ಅಯ್ಯ ಮದುವೆಗೋಕ್ಕಿಂತ ಮೊದ್ಲು ನನ್ನಂತಕಿನ್ ರೊಕ್ಕ ಕೊಟ್ಟು ನಾ ತಗೊಂಡಿದ್ದೀನಿ ಡಬ್ಬಿ, ನಾ ತಗೊಂಡಿದ್ದೀನಿ ಡಬ್ಬಿ ಅಂತೇಳಿ ಬಂದಾಗ ಒಂದೊಂದ್ ಡಬ್ಬಿ ಹೋದ ಎಲ್ಲ ಖಾಲಿನ ಮಾಡಿಳ ಮನ್ಯಾಗ. ಹ್ಮ್ ನಮ್ಮ ಅತ್ತಿ ಒಂತ ಒಂದ್ ಸಾಮಾನ್ ಇಲ್ಲ ನೋಡುವ ನನ್ನಂತೆಕ. ಡೆಬ್ಬಿಗಳೆಲ್ಲಾನು ಆಕಿ ಹಂಗ ಮಾಡ್ಯಾಳ. ಇನ್ನ ಒಂದು ಹಂಡೆ, ಆಮೇಲೆ ಒಂದ್ ಎರಡು ದಬರಿ ಅವು ಇವು ಏನೇನ ಇದ್ದುವು ಅವನ್ನ ನಮ್ಮನಿಗೇನಿ ಮತ್ತ ಆಕಿ ಅತ್ತಿನ ಇಟ್ಕೊಂಡಿದ್ಲಲ್ಲ ಅತ್ತಿ ಮಾವನ್ನ, ಅದಕ್ಕ ಆಕಿ ನಮ್ಮ ಅತ್ತೆದಾಳಲ್ಲ, ಅಯ್ಯ ನಾನು ಯಾರಂತ ಇರ್ತಾನಲ್ಲ ಅವ್ರಿಗೆ ನನ್ನ ಎಲ್ಲ ಬಾಂಡೆ, ಅವ್ರಿಗೆ ನನ್ನ ಎಲ್ಲ ಬಾಂಡೆ ಅಂತೇಳಿ ಅಟ್ಟುನು ತಗೊಂಡು ಹೋಗಿ ನಮ್ನಿಗೆ ನಿಮ್ಮ ಮನ್ಯಾಗ ಇಟ್ಲು. ಇವ ಹೋದ್ರ ಇವಳು ಆಕಿದೊಂದು ವಾಟೆ ಬ್ಯಾಡ್ ನನಗಂತೇಳಿ ನಾನು ಕೈ ಬಿಟ್ನಿ. ಇಲ್ಲ ಯವ್ವ ಆಕಿವೆಲ್ಲ ಯವ್ವ ನಮ್ಮವ್ವ ನನಗ ಬಾಂಡೆದಾಗ ಹಾಕ್ಸಾಳೆ ಯವ್ವ ಇಷ್ಟ ಕೊಂಡೆ ಡೆಬ್ಬಿನ.
ಬ್ಯಾರೆ ಆಗು ಮುಂದ ಒಂದ್ ಬಾಂಡೆ ಸಾಮಾನ್ ಇಲ್ಲ ನೋಡುವ ಮನ್ಯಾಗ, ಎಲ್ಲಾನು ತಗೊಂಡು ಹೋಗಿ ನಮ್ನಿಗೇನಿ ಅಂತ ಇಟ್ಕೊಂಡ್ಲು ನಮ್ಮ ಅತ್ತಿ. ಹ್ಞೂ ನಾನು ಅದಕ್ಕ ಅನ್ನಿ, ಇವ ನಿಮ್ಮ ಏನು ಬ್ಯಾಡ ನನಗ, ಬರೇ ಮನಿಯಾರ ಬಿಡ್ತೀರಿಯ ನನಗ ನಾನು ಮತ್ತ ತಲಿ ಕೆಟ್ಟ. ಹ್ಞೂ ಅವ್ರದ್ದೇನು ತಗೊಂಡಿಲ್ವಾ ನಾನು, ಎಲ್ಲ ನನ್ನ ಬಾಂಡೆನ ತಕೊಂಡೆ ನಾನು. ಮತ್ ಈಗೀಗ ಕೂದ್ಲಾರ್ ಕಡೆ ಅವ್ರ ಕಡೆ ಇವ್ರ ಕಡೆ ಬಂದಿರ್ತಾವಲ್ಲ ಬಾಂಡೆಗಳು ಮಾರಾಕ, ಅವ್ರಂತೆ ಕದು ತಗೊಂಡ್ ತಗೊಂಡು ಇಷ್ಟು ತಗೊಂಡ ಬಾಂಡೆ ಮಾಡೇನಿ ನಾನು. ಇನ್ನ ಎರಡ್ ಚೀಲ ಕಟ್ಟಿ ಹೋಗದಾನೆ ಇವ ಮ್ಯಾಲ, ಇದ್ರ ಮ್ಯಾಲ ನ್ಯಾಗೊಂದಿ ಮ್ಯಾಲ. ಅಲ್ಲ ನಾವ್ ಅಟ ಇರ್ತೇವೆ ಮತ್ತ ಅಷ್ಟು ಎದಕ್ ಅಂತೇಳಿ ಅಟೋನು ಕಟ್ಟಿ ಹೋಗದನಿ. ಹ್ಞೂ ಮಂದಿಗದು ತಗೊಂಡಿಲ್ಲ ಇವ ನಾನು, ಎಲ್ಲ ನನ್ನ ಇವು ಬಾಂಡೆಗಳು.
ಅಲ್ಲ ಗಿರ್ಜಕ್ಕ, ನೀ ಯಾಕೆ ಬಿಟ್ಟೆ ನಿಮ್ಮ ಅತ್ತಿ ಬಾಂಡೆ? ಎರಡ್ ಭಾಗ ಮಾಡ್ರವ್ ಅನ್ಬೇಕಿಲ್ಲ ನೀನು. ಅಲ್ಲ ಮೊದ್ಲಿನ ಕಾಲದ ಹಂಡೆ ದಬರ್ಗಳಂದ್ರ ಸಮನಿ ಹಿತ್ತಾಳೆ ದಬರಿ ಅದು ಯವ್ವ, ಈಗದು ಬಾಳ ತುಟ್ಟೆದವ ಯವ್ವ. ನೀ ಯಾಕೆ ಬಿಟ್ಟೆ ಹುಚ್ಚರಂಗ?
ಅಯ್ಯ ನಾ ಅನ್ನಿ ಕರೆ ಎರಡ್ ಭಾಗ ಮಾಡ್ರಿ ಅಂತೇಳಿ ನಮ್ಮನಿಗ ನೀ ಚಿನಕಾಲಿ ರಮಣಿ ಬಿಡ್ಬೇಕಲ್ಲ, ಆಕಿ ಕಲಸಿಳೇವ ನಮ್ಮ ಅತ್ತಿಗೆ. ಅಯ್ಯ ಅತ್ತಿನ ಮಾವನ ಜಪಾನ್ ಮಾಡೋದು ಹಂಗಾಕತನ, ಎಲ್ಲ ಎರಡ್ ಭಾಗ ಮಾಡಿರ್ ಮತ್ತ ಹಸುವಿನಾಗೆ ಮಾಡ್ಬೇಕಲ್ಲಿ, ಹಂಗಾತ್ ಹಿಂಗಾತ್ ಅಂತೇಳಿ ನಾಟಕ ಮಾಡಾಕತ್ಲಕಿ. ಈಕಿ ನಮ್ಮತ್ತಿ ನನ್ನಂತೆ ಕಿರಾಕ್ ಒಲ್ಲೆ ಅಂತಾಳಲ್ಲ, ಆಕೆ ಬೇಕು ನನಗೆ, ದೊಡ್ಡ ಮಗಾನ ಬೇಕು ನನಗಂತ ಮತ್ತೆ ಅಕ್ಕಿ ಅಂತ ಕೋಡಿ ಹೋದ್ಲು. ಮತ್ತೆ ಹಿರಿಯರೆಲ್ಲಾರು ಅಯ್ಯ ಹಿರಿಯರ ಸಾಮಾನು ಅವು ಹಿರಿಯರು ಎಲ್ಲಿ ಇರ್ತಾರ ಅಲ್ಲೇ ಇರ್ಬೇಕು ಅನ್ನಕತ್ರು. ಅದಕ್ಕೆ ನಾನು ಅವ್ರದ್ದೇನು ಬೇಡ ಬೇಡ ನನಗೆ, ಅವ್ರು ಸುದ್ದಿ ಬೇಡ ನನಗಂತೇಳಿ ಸುಮ್ಮನೆ ಆದ್ನೇವ. ಹೋದ್ರು ಹೋಗ್ವಲ್ಲು, ಎದಕ್ ಬೇಕಾಗೈತಿ ಅವ್ಕುರ್ದು ದೊಡ್ಡ ತಲೆನೂ ಇದ್ದು ಅಯ್ಯವ, ಅವು ಜಗ್ಗ ಕಾಡ್ತಿದ್ವು. ನಮ್ಮತ್ತಿ ನನಗೊಂದು ಈಟು ಸೇರ್ತಿದ್ದಿಲ್ಲ ಇವ, ಆಕಿ ಬಂಡೆ ಸುಮ್ಮನೆ ಸಾಮಾನು ತಗೊಂಡು ಏನ್ ಮಾಡುದು, ಬ್ಯಾಡ ಬೇಡ ಅಂತ ಸುಮ್ಮನೆ ಆದ್ನೇವ ನಾನು.
ಅಯ್ಯೋ ಹೌದೇವಾ, ನೀ ಹೇಳುದು ಕರೆ. ನಿಮ್ಮನಿಗೆ ನೀ ಬಾರಿ ಚಿನಕಾಲದಾಳ ಆಕಿ, ಬಾರಿ ಬೆರಿಕೆದಾಳಕಿ. ನಿಮ್ಮ ಅತ್ತಿಗೆ ಅರ್ಧ ಕಲಸಾಕಿನ ಆಕೆ ಇದ್ಲು ನೋಡು. ಹ್ಞೂ ಬಾರಿ ಬೆರಿಕೆದಾಳಕಿ.
ಅಯ್ಯ ಮತ್ತ ಜಲ್ಜವಕ್ಕ ಹ್ಮ್ ಬ್ಯಾರೆ ಆಗಿ ಎರಡ ವರ್ಷಕ್ಕಂದ್ರ ಅಂತ ದೊಡ್ಡ ಮನಿ ಹಾಕ್ಸಿರೋರು. ಆ ಮತ್ತೆ ಬೆರಿಕಿದ್ದಲ್ಲೇ ಹಿರೇತನ ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಎಲ್ಲ ನುಂಗಿ ನೀರ್ ಕುಡ್ದ. ಹ್ಮ್ ಹೊಲದಾಗಿನ ಮಾಲು ಅದು ಇದು ಹ್ಮ್ ಐವತ್ತಾದ್ರೆ ಇಪ್ಪತ್ತೈದು ಸಾವಿರ ಆಗೈತೆ ಅಂತ ಹೇಳ್ತಿದ್ದ. ಮತ್ತ ಇವ ಇನ್ ಇಪ್ಪತ್ತೈದು ಸಾವಿರ ತನ್ನ ಗುಡ್ಡಿಗೆ ಹಾಕೋತಿದ್ದ. ಹ್ಮ್ ಹಂಗ ಮಾಡಿ ಕೂಡಿದ್ದ ಗಳಸ್ಕೊಂಡ್ ಗಳಸ್ಕೊಂಡು ದೊಡ್ಡದೊಂದು ಮನಿ ಹಾಕಿರ. ನಾವು ನೋಡಿ ನಾ ಹಳೆ ಮನ್ಯಾಗ ಕುಂದ್ರದ್ ಬಂದತಿ. ಹ್ಮ್ ಮತ್ತ ಎಲ್ಲ ಹಂಗ ಮಾಡ್ಯಾರ ಅವ್ರು ಕೂಡಿದ್ದಾಗ ಜಗ್ಗ ಮೋಸ ಮಾಡ್ಯಾರವ ನಮಗ. ಏನ್ ಮಾಡಾಕತಿ, ಮಾಡಿರ್ ಮಾಡ್ವಲು, ಎಲ್ಲಾರ ಹೋದಿಡ್ತಾವು. ಹ್ಮ್ ನಮ್ಮನ್ನೊಂದು ದೇವ್ರ ಚಂದಗೆ ಇಟ್ರ ಸಾಕೈವ, ನಮಗೆ ಯಾರ್ದು ಬೇಡ. ಮಂದಿ ಅಯ್ಯ ಬ್ಯಾರ್ಯಾಗೆ ಎರಡ ವರ್ಷಕ್ಕ ದೊಡ್ಡ ಮನಿ ಹಾಕ್ಸಿದ್ರಿವ ಅಂದ್ರ ಏನಂತಾಳಕಿ ನಮ್ನಿಗೇನಿ, ಅಯ್ಯಯ್ಯ ನನ್ನ ತವ್ರ ಮನ್ಯಾರ ಹಾಕಿಸ್ಕೊಟ್ಟಾರ ನನಗ. ಹ್ಞೂ ನನ್ನ ತವ್ರ ಮನ್ಯಾರು ರೊಕ್ಕ ಕೊಟ್ಟಾರ, ಅದಕ್ಕೆ ಹಾಕಿಸ್ಕೊಂಡಿವಿ, ಇವ್ರದೇನಿತ್ತು ಇವ್ರ ಕಡೆ ಹಾಕಕ್ಕಿತ್ತನ ಅಂತಾಳ. ಅಲ್ಲ ತವ್ರ ಮನ್ಯಾರ ಹಾಕಿಸ್ಕೊಟ್ರಿ ಈಕಿಗೆ ಒಬ್ಬಾಕಿಗೆ ಹಾಕಿಸ್ಕೊಡ್ತಾರನ, ಮೂರ್ ನಾಲ್ಕು ಮಂದಿ ಅಕ್ಕಂಗಿರದಾರ ಅವ್ರು. ಆ ಅಟ್ರಿಗೆ ಹಾಕಿಸ್ಕೊಡ್ಬೇಕು. ಅವ್ರ ಅಣ್ಣಗಳು ಮೂರ್ ಮಂದಿ ಅದಾರ, ತಮ್ಮ ತಾವು ಮಾಡ್ಕೊಂಡ್ ತಿನ್ನಕ ರಗಡ್ ಆಗೈತೆ ಅವ್ರಿಗೆ. ಈಕಿಗೆ ಮನಿ ಹಾಕಿಸ್ಕೊಡ್ತಾರನ? ಆ ತಾವ ಹೊಡೆದಾಡಕತ್ತಾರ ಅವ್ರು, ಅವ್ರ ಹೆಂಡತಿಯರಿಗೆ ತಾಳಿಲ್ಲ ಮೇಳಿಲ್ಲ ಹೊಡೆದಾಡತಾರು. ಅಂತಾದ್ರಾಗ ಈಕಿಗೆ ರೊಕ್ಕ ಕೊಟ್ಟ ಮನಿ ಹಾಕಿಸ್ಕೊಡ್ತಾರನ? ನೀನೇ ಯೋಚನೆ ಮಾಡು ಜಲ್ಜವಕ್ಕ.
ಅಯ್ಯೋ ಗಿರ್ಜಕ್ಕ, ಹೌದೇವ ಹಂಗ ಅನ್ಲಕ್ಕಿ. ಹ್ಞೂ ಹೌದಳ್ಳ.
ಹ್ಞೂ ಅಂತಾಳ ಬಾಯ್ಲೆ, ನಂಬಾರ್ಯಾರು ಗೊತ್ತಿಲ್ಲನ ನಮಗ? ಮಂದಿಗೂ ಗೊತ್ತೈತಳೆಯವ, ಮಂದಿಗೆಲ್ಲ ಗೊತ್ತಿರ್ತತಿ, ಮುಂದ್ ಹ್ಞೂ ಅಂತಾರ.
ಹ್ಮ್ ಅಂದಂಗ ಆ ದೊಡ್ಡ ಹುಡುಗಿ ಮದ್ವಿ ಅಂತಲೇವ ನಿಮ್ಗೆ ನಿಮ್ಮ ಮಗಳದು ಹೇಳಿಲ್ಲ ನಿಮಗ? ಏನ್ ಕರ್ದಿತ್ರ?
ಅಯ್ಯ ಕರ್ದಿದ್ರಂದ್ರ ಏನ ಜಲ್ಜವಕ್ಕ ನೀನ್ ಮುಂದಂತ ಹೇಳಾಕತ್ತನಿ. ಅಲ್ಲ ಗ- ನೋಡಾಕ್ ಬರು ಮುಂದಿಲ್ಲ, ಹೊಳ್ಳಿ ಇವ್ರು ಮನಿ ನೋಡಾಕ್ ಹೋಗು ಮುಂದಿಲ್ಲ, ಹ್ಮ್, ಮಾತುಕತೆ ಮಾಡು ಮುಂದಿಲ್ಲ, ಎದಕ್ಕೆ ಎದಕ್ಕೂ ಇಲ್ಲ. ಒಮ್ಮಿಗೆ ಹಣ್ಣು ಇಡಾಕ್ ಬರು ಮುಂದ ಹೇಳಾಕ್ ಬಂದಾರ. ಹ್ಮ್ ಅಯ್ಯ ನಾಳೆ ಹಣ್ಣು ಇಡ್ತಾರವ ಮತ್ತ ಅತ್ತ ಬರ್ರಿ ಇಬ್ರು ಗಂಡ ಹೆಂಡತಿ ಅಂತ ಹೇಳಿ ಹೊರಗ್ನ್ಯಾರ ಕರ್ದಂಗ್ ಕರೆದ್ರ, ಅದಕ್ಕ ನಾವು ಹೊರಗ್ನ್ಯಾರ ಹೋದಂಗ್ ಹೋಗೇನಿ ಅಂತ ಬಂದೀವಿ. ಮತ್ತೇನ್ ಮಾಡಾಕತ್ತಿ ಹೌದಿಲ್ಲ?
ಹೌದನ? ಹ್ಞೂ, ಮತ್ತೆ ಅನ್ನಕತ್ತಿದ್ಲು ಯಾಕೆ ಮನ್ನಿ, ಅಯ್ಯೋ ಕರದ್ರ ಮಂದಿ ಬಂದಂಗ ಬಂದಾರ, ಬೀಗ್ರು ಬರು ಮುಂದ್ ಮೊದ್ಲ ಬಂದಿಲ್ಲ ಅನ್ನಕತ್ತಿದ್ಲಕಿ. ಹ್ಞೂ, ಮತ್ತೆ ಹಿಂಗ್ ಕರದ್ರ ಯಾರು ಹೋಗ್ಬೇಕು?
ಹ್ಞೂ, ಬಾಯ್ಲಿ ಅನ್ನೋದಟ್ಟ ಕಾಂತತಿ. ಹಾ, ನಾವು ಬೀಗರು ಬರೋ ಮುಂದೆ ಹೋಗಿದ್ದು ಕಾಂತತಿ. ಅದ ತಾನು ಎರಡು ದಿನ ಮೊದ್ಲ ಬರ್ರಿವಾ, ಮತ್ತ ಹಿಂಗ ಹಣ್ಣಿಡಾಕ್ ಬರ್ತಾರ ಹುಡುಗಿಗೆ, ಅತ್ತಾಗ ಬರ್ರಿ ಒಂದಿಟ್ ಕೆಲಸದು ಐತಿ ಮಾಡುನಂತ ಅಂತೇಳಿ ಬಂದ ಕರಿಬೇಕಿತ್ತು. ಆ ಮಂದಿಗೆ ನಿಬ್ನ ಹೇಳಕ್ ಬಂದಾಗ ಹೇಳಕ್ ಬಂದಾರ ಇವ್ರು. ಮತ್ತ ಅವಾಗ ನಾವು ಓಡ್ ಹೋಗ್ಬೇಕನ, ಅಯ್ಯೋ ನಮ್ಮ ಅಕ್ಕ ಕರುದ್ಲ್ವಾ ನಮ್ಮಣ್ಣ ಅಂತೇಳಿ. ಏನ್ ಯಾರ್ದು ಏನು ನೋಡೇ ಇಲ್ಲೋ ನಾವು, ನಮಗೂ ಮಕ್ಳದಾವು, ಹ್ಞೂ ನಮ್ಮ ಮಕ್ಳದು ಮಾಡ್ಕೋತೇವೆ ನಾವು. ಏನು ದೊಡ್ಡ ಏನು ಇವಾನ ತಲೆ ಕೆಡಿಸ್ಕೋದಿಲ್ವಾ ಜಲ್ಜವಕ್ಕ, ಒಟ್ಟ ತಲೆ ಕೆಡಿಸ್ಕೋದ ಬಿಟ್ಬಿಟ್ಟೆ ನೀವು. ನಾನು ಕರೆದ್ರೆ ಹೋಗುದು, ಕರೀಲಿಲ್ಲ ಅಂದ್ರೆ ಹ್ಮ್ ಖರ್ಚು ಉಳಿತಂತೇಳಿ ಸುಮ್ಮನೆ ಆಗೋದು ಅಷ್ಟ ನೋಡ್ವಾ.
ಹ್ಮ್, ಅಷ್ಟವ ಬಾ ತಲಿ ಕೆಡಿಸ್ಕೊಂಗಿಲ್ಲ ನಾನು ಹಂಗವಾಗಿರ್ಜಕ್ಕ, ಒಟ್ಟೆ ಯಾರ ಬಗ್ಗೆನೂ ತಲಿ ಕೆಡಿಸ್ಕೋದಿಲ್ಲ. ಕರದ್ರ ಹೋಗೋದು, ಕರೀಲಿಲ್ಲ ಅಂದ್ರೆ ಸುಮ್ ನಮ್ಮ ಮನ್ಯಾಗಿದ್ದು ಬಿಡುದು, ಹೌದಿಲ್ಲ? ಎದೆ ತಲಿ ಕೆಡಿಸ್ಕೋದೈತಿ. ಏನ್ರೇ ಗಿರ್ಜಕ್ಕ ಜಲ್ಜಕ್ಕ ಬಾರಿ ಮಾತ್ನಾಡಿಸ್ಬಿಟ್ಟಿರಿ, ಏನ್ ಮಾತಾಡಕತ್ತಿದ್ರಿ? ನಂದ ಚಾಡ ಗಿಡ ಮಾತಾಡಕತ್ತಿದ್ರನ ಮತ್ತ? ಅಯ್ಯಯ್ಯ ಬಾರಕಲ್ಲಕ್ಕ ಬಾ. ಹ್ಞೂ, ನಿಂದ ಮಾತಾಡಕತ್ತಿದ್ದಿ ನೋಡು. ಹ್ಞೂ, ಮಾತಾಡ್ತೀಯ ಜಲ್ಜಕ್ಕ, ಮಾತಾಡ್ತಿ, ಮತ್ತೇನ್ ಮಾಡ್ತಿ? ನಿನಗ ಕೆಲಸ ಇಲ್ಲ ನಿನಗ. ಹ್ಞೂ, ಸಸಿ ಎಲ್ಲ ಮಾಡಿರ್ತಾಳ, ಮತ್ತ ಮಾತಾಡ್ಕೊಂತ ಅಡ್ಡಾಡೋದು ಏನ್ ಮಾಡಿ? ಅಯ್ಯೋ ಯವ್ವ, ಹೌದಾ ಯವ್ವ, ಹೌದು. ಹ್ಞೂ, ಸಸಿ ಎಲ್ಲ ಮಾಡಿರ್ತಾಳ. ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡುದಿಲ್ಲ ನಾನು. ಹ್ಞೂ, ಇದನ್ನ ಮಾಡ್ತೇನೆ ಬರೀ, ಮಾತಾಡೋದು ಅಡ್ಡಾಡೋದು ಇದನ್ನ ಮಾಡ್ತಾನೆ. ಯವ್ವ ನನ್ನ ಸಸಿಯ, ಹಾ ನನ್ನ ಸಸಿ ಅಂತ ಸಸಿ ಸಿಗ್ಬೇಕ್ಲೇ ನಿನಗೆ ಗೊತ್ತಕತ್ ನಿನಗ ಸಸಿ ಕೈಯಾಗ ಎಗುದು ಹಂಗ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗ ಅಣ್ಣರಂಗ ಸಸಿದು ಚಂದ ಕಾಣ್ತತಿ, ಮಾಡಿಂದ ಗೊತ್ತಕತ್ತಲ್ಲಿ ಅತ್ಯಾರ್ದು ಸಸಿ ಕೈಯಾಗ ಅನುಭವಿಸಾರ್ದ. ನಿನಗೋಗ್ಬೇಕು ಸಸಿ ಬರ್ತಾಳಲ್ಲ ಅವಾಗ ಗೊತ್ತಕತಿ. ಬರ್ಲಿ ಬರ್ಲಿ, ನಾನು ನೋಡ್ತನ್ಲಿ ಕಲಿ, ನೀನು ಎಟ್ಟ ಸಸಿ ಕೈಲೇ ಮಾಡಿಸ್ಕೊತೀಯ, ನೀ ಎಟ್ ಮಾಡ್ತೀಯ ಅಂತ ಹೇಳಿ. ಅಯ್ಯೋ ಅದ್ರ ಚಿಂತಿ ಬಿಡು ನೀನು, ನನ್ನ ಸಸಿ ಬಂದ್ಲಂದ್ರನ ನಾವ್ ಒಂದು ಹಾರೆ ಮಾಡೋದಿಲ್ಲ, ಎಲ್ಲ ನನ್ನ ಸಸಿಗೆ ನೀನ ತಂಗಿ ನೀನ ತಂಗಿ ಅಂತೇಳಿ ಎಲ್ಲ ಆಕೆ ಕೈಲೇ ಮಾಡಿಸ್ತಾನೆ ನೋಡು. ನೀ ಏನ್ ಮಾಡ್ಬೇಡವ, ಕೆಲಸ ಮುಗಿಸ್ ಬಡ ಬಡ ಫೋನ್ ನೋಡ್ಕೊಂತ ಕುಂದ್ರ ಅಂತ ಹೇಳ್ಬಿಡ್ತೇನೆ ನಾನು. ಹಾ, ನನ್ನ ಮಾತಿಗೆ ಉಬ್ಬಿ ಬಿಡ್ತಾಳ ನನ್ನ ಸಸಿ, ಏನು ನಾ ಇದ್ದಲ್ಲೇ ಮಾಡ್ಬೇಕಿ ಹಂಗ ಮಾತು ಹೇಳ್ತಾನೆ ನೋಡ್ ಆಕಿಗೆ. ನೋಡು ನೋಡುನ ಮಾತು ಹೇಳ್ದಾಡ್ ಸರಳ ಲೇವ ಸಸ್ತ್ಯಾರ ಸುದ್ದಿ ನೋಡುನ, ಕಣ್ಣಿಗೆ ಹುಬ್ಬಿಗೆ ಏನ್ ಭಾಳ ದೂರಿಲ್ಲ. ನಿನಗೂ ಇನ್ ಎರಡು ವರ್ಷ ಬಿಟ್ಟಿಲ್ಲ, ಮೂರು ವರ್ಷ ಬಿಟ್ಟು ಬರ್ತಾಳ ಸಸಿ, ನೋಡುನಂತ. ನೀ ಆಕಿ ಕಡೆ ಹೊರೆ ಮಾಡಿಸ್ಕೊತೀಯ ಏನ್ ಅಕ್ಕಿದ ನೀ ಮಾಡ್ತೀಯ ನೋಡ್ತಾನಂತ. ಯವ್ವ ಹೋಲ್ ಬಿಡ ಜಲ್ಜಕ್ಕ, ಅದೇನ ಅಂತಾರಲ್ಲ ಕೂಸುಟ್ಟು ಲೇಲಿನ ಕುಲಾಯ್ ಹೊಲ್ಸಿದ್ರಂತ ಹಂಗಕತಿ. ನಾ ಸೊಸಿನ ಬಂದಿಲ್ಲ ನನಗ, ಹೋಗ್ಲಿ ಬಿಡು ಸೊಸಿ ಸುದ್ದಿಗೆ ಯಾಕ ಅದೆಲ್ಲ ಬಿಡು. ಏ ಗಿರ್ಜಕ್ಕ, ಮತ್ತೆ ಹಾಸಿಗೆ ಹೋಗ್ಯಾಕ ಬರ್ತಾನಂದಿಲ್ಲ ಯವ್ವ ಕೆರೆಗೆ ಬರ್ತೀಯನ? ಕೆರೆಯಾಗ ಯಾರಿಲ್ಲಂತ, ಖಾಲಿ ಅದಾವಂತ ಕಲ್ಲು, ಈಗ ಹೋಗಿ ಬಿಡುನ್ ಬಾ, ಹಿಂದಾಗಡೆ ಆದ್ರ ಗದ್ಲ ಆಗ್ಬಿಡ್ತತಿ. ಮತ್ತೆ ಈಗೆಲ್ಲಾರು ಮಾನೋಮಿಗೆ ಅರ್ಬಿ ಹೋಗಿದ್ದು ಹಾಸಿಗೆ ಹೋಗಿದ್ದು ಮತ್ತೆ ನಳ ಒಂದ್ ನೆಟ್ಕ ಬಿಡುದಿಲ್ಲ, ಅಲ್ಲೇ ತಗೊಂಡ್ ನಿಂದಿರ್ತಾರ. ಅದಕ್ಕೆ ನನ್ ಗಂಡ ಮುಂಜಾನೆ ಹೊಲಕ್ಕೆ ಹೋಗೋ ಮುಂದೆ ಹೇಳ್ ಕಳ್ಸಿದ್ನಿ, ನೋಡ್ಕೊಂಡ್ ಬರ್ರಿ ಬರು ಮುಂದ್ ಕೆರಿ ಅಂತ ಹಾದ್ ಬರ್ರಿ ಅಂತ ಹೇಳಿ ನೋಡ್ಕೊಂಡ್ ಬಂದಾರು, ಯಾರಿಲ್ಲಂತ ಹೋಗ್ಬಿಡುನ್ ಬಾ ಈಗ. ಹೆಂಗಿದ್ರು ಬಿಸಿಲು ಐತಿ ಇವತ್ತ, ಈಗ ಒಗದ್ ಹಾಕಿದೀವಿ ಅಂದ್ರೆ ಆರ್ ಬಿಡ್ತಾವ ಚೊಕ್ಕ ಹಾಸ್ಗಿ. ಇವ ಮತ್ತ ಸಂಜಿಕದು ಒಗದೀವಿ ಅಂದ್ರೆ ಕುಮಸ್ ಕುಮಸ್ ನಾರ್ತಾವ ಇವ ಒಂಥರ ಚಂದಾಗಿ ಆರ್ಲಿಲ್ಲ ಅಂದ್ರೆ ಅದಕ್ಕ.
ಹ್ಞೂ ಆತ್ ನಡಿಯಕಲ್ಲವ ಹೋಗುನು. ಇವ್ ಒಂದೆರಡು ಬಾಂಡೆ ಅಡ್ಗೆ ಮನ್ಯಾಗ ಇಟ್ಟು ಬರ್ತನಂತ. ಈಗೇನು ಹೊನ್ಸುದಿಲ್ಲ, ಹಂಗ ಇಡ್ತಾನಿ. ಆಮೇಲೆ ಹಾಸಿಗೆ ಒಗದ್ ಹಾಕಿ ಬಂದಿಂದ ಹೊಂದಸ್ತಾನಂತ. ಮತ್ತೆ ಹೊಂದಿಸ್ಕೊಂತ ನಿಂತ್ನಿ ಅಂದ್ರ ಹೊತ್ತಾಕತಿ, ಮತ್ತೆ ಅಲ್ಲಿ ಕಲ್ಲು ಹಿಡ್ಕೊಂಡು ನಿಂತ್ರಂದ್ರ ಏನ್ ಮಾಡುದೇವ, ಜಗಳ ಮಾಡೋದಕ್ಕತಿ. ಮತ್ತೆ ಅದಕ್ಕೆ ಹೋಗುನ್ ನಡಿ ಹಂಗಾರ ಈಗ.
ಹಾಸಿಗೆ ಒಯ್ಯಕಂತೀರೇನ ಕೆರಿಗೆ? ನಾನು ಬರ್ತೇನೆ ನಡೀರಂಗಾರ. ಅಷ್ಟು ಏನು ತರುದಿಲ್ಲ, ಒಂದ್ ಎರಡ ಒಂದ್ ನಾಲ್ಕು ತಗೊಂಡ್ ಬರ್ತೇನೆ ನಾನು. ನಾಲ್ಕು ನಾಲ್ಕು ಒಗದ್ ಹಾಕೊಂಡ್ರ ಹಸನಕ್ಕವು.
ಯವ್ವ ನೀ ಬರ್ತೀಯಾ ಜಲ್ಜಕ್ಕ? ನೀ ಬಂದೆ ಅಂದ್ರ ಮುಗೀತು ಬಿಡು, ಆತಂಗಾರ ಕುಸ್ತಿ ಹಿಡಿದ ನಾವು. ಯಾಕಲ್ಲೇ ಬಗ್ಗು ಹಂಗ್ಯಾಕಂತಿಲೆ? ನಾ ಏನ್ ಜಗಳ ಗಂಟಿದೆ ನಾನು? ಏನ್ ಜಗಳ ಮಾಡ್ತೇನೆ? ನೀವು ಹಂಗ ಮಾಡ್ತೀರಿ ಮತ್ತ ಅದಕ್ಕೆ ನಾ ಜಗಳ ಮಾಡ್ತೇನಿ. ನೀವು ತನ್ನಗ ಇದ್ರೆ ನಾನು ತನ್ನಗನ ಇರ್ತಾನಿ ಇರ್ತಾನಿ ಹಂಗ್ಯಾಕಂತೀರಿ ನನಗ? ಇವ ಆತ್ ಬಿಡೇವ ಹಂಗ ನೀ ಆತ್ ತಗೋ ಬರೋಂತ್ಯ ಲಗುನ ಬಾ ಹಂಗಾರ. ಹ್ಞೂ ಹ್ಞೂ ಈ ಸದ್ಯದ ಈ ಒಂದೆರಡು ಬದ್ನಿಕಾಯಿ ಮನ್ಯಾಗ ಇಟ್ಟಾಕೆನ ತಗೊಂಡಾಕೆನ ಬರ್ತಾನೆ ಹಾಸಿಗೆ. ಹ್ಞೂ ಹ್ಞೂ ಬಾ. ಸೋಪು ಸೋಪಿನ ಪುಡಿ ಎಲ್ಲ ತಗೊಂಬಾರವ. ಅಲ್ಲಿ ಬಂದು ಮತ್ತೆ ನಮಗ್ ತಲೆ ಹಿಡಿಸ್ಬೇಡ ನೀನು. ನಾವು ನಮ್ಮ ಹಾಸಿಗೆಗಾಗ ಒಟ್ಟ ತಂದಿರ್ತೇವಿ. ಮತ್ತೆ ನೀ ಕೊಡ ನೀ ಕೊಡ ಅಂತ ನಿಂತ್ರೆ ನಮಗೇನಾಗುದಿಲ್ಲ ನೋಡ್ಕೊಡಾಕ. ಈಗ ಹೇಳಿರ್ತಾನೆ ನಾನು. ಅಯ್ಯಯ್ಯ ಬಗ್ಗು ಎಟ್ ಮಾತಾಡ್ತಿಲ್ಲ ನೀನು? ಅಲ್ಲಿ ನನ್ನ ಹಾಸಿಗೆ ಹೋಗ್ಯಾಕ ನೀನು ಸೋಪು ಸೋಪಿನ ಪುಡಿ ಯಾವಾಗ ಕೇಳಿ ನೀವ? ನಾನು ಅರಬಿ ಹೋಗ್ಯಾಕ ಬಂದ್ರು ಕೇಳಿಲ್ಲ ನಾನು. ಊರು ಬಿಡಾಡಿ ಏನೇ ಕೊಟ್ಟಂಗ್ ಮಾಡ್ತೀಯಲ್ಲ, ಯಾವಾಗ ಕೊಟ್ಟಿ ನನಗ? ಒಂದ್ ಸತಿ ಯಾರ ಕೊಟ್ಟಿಯಾ? ಅಯ್ಯ ಯಾಕೆ ಕೊಡ್ಬೇಕು, ಯಾಕೆ ಕೊಡ್ಬೇಕಂತ ನಾನು? ನಿನ್ನ ಅರಿವಿ ನಿನ್ನ ಸೋಪಿನ ಪುಡಿ ನಿನ್ನ ಸೋಪು ಹಚ್ಚಿ ಹಾಕೋಬೇಕು, ನಾ ಯಾಕೆ ಕೊಡ್ಬೇಕು? ಇನ್ನು ಮುಂದೂ ಕೊಡುದಿಲ್ಲ ನಾನು, ಅದಕ್ಕೆ ಹೇಳಾಕತ್ತಾನಿ. ಯವ್ವ ಈಗ ಒಂದ್ಸತಿ ಬಂದಾಗ ಕಿವುಡು ಮುದುಕಿ ಕೂಡ ಜಗಳ ತೆಗ್ದಿದ್ದೆಲೇವ, ಅದಕ್ಕೆ ಹೇಳಾಕತ್ತಾನಿ ಎಲ್ಲ ನಿಮ್ ನಿಮ್ ಸಾಮಾನುಗಳು ನೀವ ತಗೊಂಬರ್ರಿ ಅಂತ ಹೇಳಿ. ಆ ಮುದುಕಿ ಹಂಗ ಮಾಡ್ತತ್ಲೇ, ನಾನು ನೋಡ್ರಿ ಸಾಕು ಜಗಳ ತೆಗಿತೈತಿ. ಮತ್ತ ಅದು ನಾನು ಕೂಡ ಜಗಳ ತೆಗಿತು, ಮತ್ತ ನಾ ಸುಮ್ಮನೆ ಇರ್ಬೇಕನ ಅದ ಅಂದಿದ್ದು ಅನ್ನಿಸ್ಕೊಂಡು ಅದಕ್ಕೆ ಜಗಳ ತೆಗದ್ನಿ. ಏನಿಲ್ಲ ನೀನು ಏನು ಕೇಳುದಿಲ್ಲ ನಾನು, ನಾನು ಎಲ್ಲ ನಾನು ತಗೊಂಬರ್ತಾನಿ. ಹ್ಞೂ ಹ್ಞೂ ಅಷ್ಟ ಮಾಡು. ಹೌದು ಅಂದಂಗಿ ಬದ್ನಿಕಾಯಿ ಎಲ್ಲಿ ತಗೊಂಬಂದೆ? ಯಾರ ಮನಿಂದ ತಗೊಂಬಂದೆ? ಯಾರ ಮನಿಂದ ತಗೊಂಬಂದಿಲ್ಲ ಏವ, ಅವ್ರ ಕೊಟ್ರು ತಗೊಂಬನ್ನಿ. ಆಕಿ ಶಾರವ ಹೊಲ್ದಾಗ ಬದ್ನಿಕಾಯಿ ಹಾಕ್ಯಾಳಂತ. ಹ್ಞೂ ಬಾರ ಜಲ್ಜಕ್ಕ ಕೊಡ್ತಾನಿ ಅಂದಿದ್ಲು. ನೀನಿ ಬಸ್ ಸ್ಟ್ಯಾಂಡ್ನಾಗ ಭೇಟಿಯಾಗಿದ್ಲು, ಅದಕ್ಕೆ ಅವ್ರ ಮನಿ ಕಡೆ ಹೋಗಿದ್ನಿ, ಕೊಟ್ಲಕಿನ. ಹ್ಮ್ ಶಾರವ್ ಕೊಟ್ಲನ? ಎಳೆಯವ್ ಚಲೋ ಕೊಟ್ಟಾಳ ನೋಡಕಿನ ಬಗ್ಗುನ ಒಂದ್ ಬದ್ನಿಕಾಯಿ ಹಿಡಿ ಅಂದಿಲ್ಲ ನನಗ. ನಮ್ ಹಿತ್ತಲ್ದಾಗ ಹೂವು ಎಷ್ಟ್ ಚಂದ ಹರ್ಕೊಂಡ್ ಹೊಕ್ಕಾಳ. ಆ ಮಲ್ಲಿಗೆ ಹೂವು ಅಳಿಗೊಡುದಿಲ್ಲ, ಒಂದ್ ಆಬಾಲಿ ಹೂವು ಅಳಿಗೊಡುದಿಲ್ಲ. ಅಳ್ಳಿ ಕೂಡ್ಲೆ ಹರ್ಕೊಂಡಾಕೆ ಹೊಕ್ಕಾಳು. ಆ ಅಂತದ್ ಕಟ್ಟ ನೆನಪಕತಿ ಕಲ್ಲವನ್ ಹಿತ್ಲ. ಹಿಂಗೇನಾರ ಕೈಪಲ್ಲೆ ಅದು ಕೊಡೋದಿದ್ರ ಒಟ್ಟ ನೆನಪಾಗೋದಿಲ್ಲ ನೋಡು. ಬಲ್ ತಡಿ ನನ್ ಹಿತ್ಲಕ್ ಬರ್ಲೇಕಿ ಹೂ ಹರ್ಕೊಳಕ್ ಹೇಳ್ತನಕಿ. ಹಿಂದಿನ ಸತ ಹೀರಿಕಾಯಿ ಹಾಕಿದ್ಲು, ಅವಾಗ ಒಂದ್ ಹೀರಿಕಾಯಿ ಹಿಡಿವಾಕಲ್ಲವ ಅನ್ಲಿಲ್ಲ, ಹೋಗ್ಲಿ ಬಿಡು ಅಂತ ಸುಮ್ನಾದ್ನಿ. ಈಗ ನೋಡು ಬದ್ನಿಕಾಯಿ ಹಾಕ್ಯಾಳನ, ಒಂದ್ ಬದ್ನಿಕಾಯಿ ಕೊಟ್ಟಿಲ್ಲ ನೋಡು. ತಡಿ ತಡಿ ಬೆಟ್ಟೆ ಆಗ್ಲಿ ತಡಿ ಆಕಿನ್ ಮಾಡ್ತನಕಿನ, ಕೇಳೇ ಬಿಡ್ತನಕಿನ. ಅಯ್ಯ ಅಟ್ಟು ದೂರ ಇದ್ದಾಕಿ ಜಲಜವಕ್ಕ ನೆನಪಾದ್ಲಿ ನನಗೆ ಬದ್ನಿಕಾಯಿ ಕೊಡಾಕ, ಇಲ್ಲೇ ಓಣ್ಯಾಗ ಅದನಿ ಈ ಕಲ್ಲವಕ್ಕ ನೆನಪಾಗ್ಲಿಲ್ಲ ಅಂತ ಕೇಳ್ತಾನ ತಡಿ ಆಕಿನ. ಅಯ್ಯಯ್ಯ ಬಾರಿ ಬಿಡ್ಲೆ ಕಲ್ಲವ ನಿಂದು. ಅಲ್ಲ ನೀ ಬದ್ನಿಕಾಯಿ ಕೇಳೋದಿದ್ರ ನಿನ್ ಹೆಸರ್ಲೆ ಕೇಳು, ಮತ್ತ ನನ್ನ ಯಾಕೆ ತಗೋತಿ ಜಲಜವಕ್ಕ ನೆನಪಾದ್ಲ ಅಂತೇಳಿ. ಅಯ್ಯಯ್ಯ ಮತ್ತ ನಾ ಹೋಗಿ ಹೇಳ್ಯಾಳು ಅಂತೇಳಿ ಅನ್ನಿಸ್ಬೇಕು ನೋಡಕಿ, ಜಗಳ ಹಾಕ್ತಾಳ ಜಲಜವ್ ಅಂತೇಳಿ ಅನ್ಬೇಕು ನೋಡಕಿ. ಅಯ್ಯ ಅಂದ್ರ ಅನ್ಕೋವಾ ಬಿಡು, ನಿನಗೇನ್ ಹತ್ತತದ ಮೈ ಮ್ಯಾಲ್ ಮೂಡ್ತತನೆ. ಅಲ್ಲ ಇದ್ದಿದ್ದ ಕರೆ ಐತಲ್ಲ, ಮತ್ತೆ ನೀ ಈಗ ಹೇಳಿದಿ ಅದಕ್ಕೆ ಕೇಳ್ತೇನೆ ಯಾಕಿನ. ನೀ ಬದ್ನಿಕಾಯಿ ಹಿಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಾ ಯಾಕೆ ಕೇಳ್ತಿದ್ನಿ? ಏವ ತಾಯಿ, ನಾ ನಿನ್ ಮನಿಗ್ ಬಂದ ನನ್ಲಿ ಹೇಳಾಕ? ಅಲ್ಲ ಇಲ್ಲಿ ನಿಂತಿದ್ನಿ ನಾ ಮಾತಾಡ್ಕೊಂತ, ಅವಾಗ ನೋಡಿದಿ ಅಷ್ಟ. ನಾ ಏನ್ ಹೇಳಾಕ್ ಬಂದಿದ್ನೇನ ನಿನಗ? ಶಾರವ್ ನನಗ್ ಬದ್ನಿಕಾಯಿ ಕೊಟ್ಟಾಳು ನೀನು ಕೊಟ್ಟಿಲ್ಲ ಅಂತೇಳಿ ನೀ ಹೇಳುದ್ ನೋಡ್ರಿ ಲೆಕ್ಕ ಮನಿಗ್ ಬಂದ್ ಹೇಳ್ಯಾಳ ಅನ್ನಾರ ಹಂಗ ಹೇಳ್ತಿಯಲ್ಲ. ಅಲ್ಲ ಕೇಳುದಿದ್ರ ನೀ ಕೇಳು, ನನ್ನ ಹೆಸರು ನಡಕ್ ತಗೋಬೇಡವಾ. ಏನೋ ಒಂದಿಟ್ಟು ಹೊಲದಾಗ ಕೈಪಲ್ಯ ಅದು ಹಾಕಿದಾಗ ಕರ್ಕರ್ದು ಕೊಡ್ತಾಳ, ಮತ್ತ ಅದನ್ನು ಬಿಡಿಸಿಲ್ಲ ನೀನು. ಏ ಆತ್ ಬಿಡಯವ, ನೀ ಏನ ಇಂಡಿಯಾ ಪಾಕಿಸ್ತಾನ ಜಗಳದಾಗ ನಡಕ್ ನಿನ್ ಹೆಸರು ತಗೊಂಡಾರ ನನ್ನಾರಂಗ್ ಮಾಡ್ತೀಯಲ್ಲ, ಆತ್ ಬಿಡು, ನಿನ್ ಹೆಸರೇನ್ ಹೇಳುದಿಲ್ಲ, ನಾನ ಕೇಳ್ತೇನಿ. ಆತ್ ಬಿಡಯವ ಕಲ್ಲವ, ನಿನಗ್ ತೋರ್ಸಿದ್ದ ತಪ್ಪಾತು. ಹ್ಮ್ ಬದ್ನಿಕಾಯಿ ನಿನ್ ತೋರ್ಸಬಾರ್ದಿತ್ ನಾನು. ಅಯ್ಯ ಮತ್ ನೀ ಬದ್ನಿಕಾಯಿ ತಗೊಂಡ್ಗುಟ್ಲೆ ಮನಿಗೆ ಹೋಗಿಡ್ಬೇಕಿಲ್ಲ, ಮತ್ ಓನ್ಯಾಗ ಹಿಂಗ್ ಹಿಡ್ಕೊಂಡ್ ಅಡ್ಡಾಡ್ತಿ, ಮತ್ ಇಂತಾವ್ ಆಗುದ ಅದು ಎಲ್ಲಾರ್ಗಿ ತೋರ್ಸ್ಕೊಂತ ಅಡ್ಡಾಡ್ರ ಮತ್ ಹಿಂಗ ಅಕ್ಕವು. ಆತ್ ಬಿಡ್ಲೆ ಹೊಕ್ಕ, ನೀ ಎಟ್ ಮಾತಾಡ್ತಿ? ಹ್ಮ್ ನೀವು ಕೆರಿಗೆ ಹೋಗೋ ಮುಂದ ಕರೀದಂಗಾರಲ್ಲೇ ನಮ್ಮ ಬಾಕಲಾಗ ಹಾದೋಕಿರಲ್ಲ, ಅಲ್ಲೇ ಬರ್ತೇನೆ ನಾನು, ಬಿಟ್ಟು ಹೋಗಾಕ್ ಹೋಗ್ಬೇಡ್ರಿ. ನಾವು ಬಿಟ್ಟು ಹೋದ್ರ ಏನೇ ನೀ ಬರೋದ್ ಬಿಡ್ತೀಯಾ? ಬಂದ ಬರ್ತಿ, ಆತ್ ತಗೋ ಕರಿತೇವಿ. ಎಟ್ಟು ಮಾತಾಡ್ತಿಲೇ ಕಲಿ ನೀನು, ಒಂದ್ ಮಾತಿಗೆ ಎರಡ್ ಮಾತು ಮಾತಾಡೋ ಮಟ್ಟ ಸಮಾಧಾನ ಆಗುದಿಲ್ಲ ತಗೋ, ಹೊಕ್ಕನ್ ತಗೋ ನಾನು.
ಎಟ್ಟ ತಲಿ ತಿಂತಿ ಆಕಿ ಜಲ್ಜವಾಗ? ಆ ಏನ್ ಮಾತಾಡ್ತೀಯ ಕಲ್ಲವ್ವ?
ಯಾಕೆ ಮಾಡೋದು ಹಂಗ ಇರ್ತದ ಬಾರೆ ಇವ. ನಾ ಮಾತಾಡ್ಲಿಲ್ಲ ಅಂದ್ರೆ ಆಕೆ ಮಾತಾಡಿ ತಿಳಿ ತಿಂತಾಳ. ಅದು ಬಿಡು ನೀನು, ಬಡ ಬಡ ಬಾಂಡೆ ಎಲ್ಲ ಒಳಗಿಡೇವ, ಹೋಗುನಂತ ಲಗುನ, ಮತ್ತೆ ಗದ್ಲಕತಿ ಕೆರೆಯಾಗ.
ಹ್ಞೂ ಆತಾತ, ಎರಡು ಮಿನಿಟ್ದಾಗ ಇಟ್ಟ ಬಿಡ್ತಾನೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.